ಶಾಸ್ತ್ರಿಗಳೇ, ಮುಂದಿನ ರಾಶಿಗಳಾಗಿರುವ ತುಲಾ, ವೃಶ್ಚಿಕ ಹಾಗೆ ಧನು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ ಈ ವಾರ?
ಗಮನಿಸ್ತಾ ಹೋಗೋಣ. ತುಲಾರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಬುದ್ಧಿ ಪ್ರದರ್ಶನ, <clears throat> ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳು ಬರತಕ್ಕಂಥದ್ದು, ಅತಿಯಾದ ಆಲೋಚನೆ, ವ್ಯಥೆ, ದಾಂಪತ್ಯದಲ್ಲಿ ಸಮಾಧಾನ, ಇದೆಲ್ಲ ಚೆನ್ನಾಗಿದೆ. ಆಲೋಚನೆ ಮತ್ತು ವ್ಯಥೆ ಅದು ಮಕ್ಕಳ ಕಾರಣದಿಂದಾಗಿಯೇ ಉಂಟಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಕಾರಣ ಚಂದ್ರ ರಾಹು ಪಂಚಮದಲ್ಲಿ ಸಂಚರಿಸ್ತಕ್ಕಂಥದ್ದು, ಮತ್ತು ನಿಮ್ಮ ದ್ವಿತೀಯ ಮತ್ತು ಜನ್ಮದಲ್ಲಿ ಮಾಂದಿಯ ಸಂಚಾರ ಆಗ್ತಕ್ಕಂಥದ್ದು. ಇದರಿಂದಾಗಿ ತುಂಬ ಆಲೋಚನೆ ಮಾಡ್ತಕ್ಕಂಥದ್ದು ಅತಿಯಾಗಿ ಅಷ್ಟು ಅಗತ್ಯ ಇಲ್ಲ. ಕೆಲವೊಮ್ಮೆ ಎಷ್ಟು ಸಲ ಮಕ್ಕಳ ವಿಚಾರದಲ್ಲಿ ತುಂಬ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ ತಂದೆ ತಾಯಿಗಳು. ಒಂದು ಹಂತಕ್ಕೆ ಅದನ್ನು ಬಿಟ್ಟು ಆ ಶಕ್ತಿ ಬೇಕಾಗುತ್ತೆ, ಅದನ್ನು ತಗೊಳ್ಳದೇ ಇದ್ದರೆ ವ್ಯಥೆ ಪಡ್ತಾನೆ ಇರ್ತೀರ. ಆ ಥರದ್ದೊಂದು ಸಂದರ್ಭ ಎದುರಾಗೋ ಸಾಧ್ಯತೆ ಇದೆ, ಅದಕ್ಕೆ ಪರಿಹಾರ ನೋಡೋಣ. ಅಂತ ವೃತ್ತಿಯಲ್ಲಿ ಇತ್ಯಾದಿ, ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಥೆ ಇತ್ಯಾದಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರೆ. ಕರ್ಮಾಧಿಪತಿನೇ ಅಲ್ವ ಚಂದ್ರ, ಹೀಗಾಗಿ ಆ ಬುದ್ಧಿ ಪ್ರದರ್ಶನ ಎಲ್ಲ ಇದೆ, ವ್ಯಥೆನೂ ಆಗ್ಬಿಡೋ ಸಾಧ್ಯತೆ ಇರ್ತದೆ, ಹುಷಾರು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಅಲ್ಲಿ ರವಿಯ ಸಂಚಾರ ಆಗುತ್ತೆ. ಅಲ್ಲಿಂದ ತುಂಬ ತುಂಬ ಚೆನ್ನಾಗಿದೆ. ರವಿ ವಸ್ತುತಃ ಒಂದು ರಾಶಿಗೆ ರವಿ ಪ್ರವೇಶ ದಿನಕರ ರುಧಿರವು ಪ್ರವೇಶ ಕಾಲೇ ಗುರು ಭ್ರುಜೌ ಭವನಸ್ಯ ಮಧ್ಯಯಾತೌ ಅಂತ ಒಂದು ಸೂತ್ರ ಇದೆ. ವರಾಹಮಿಹಿರ ಮಾತಿದು. ಸೂರ್ಯ ಒಂದು ರಾಶಿಯನ್ನು ಪ್ರವೇಶ ಮಾಡ್ತಿದ್ದ ಹಾಗೇನೆ ಫಲ ಕೊಟ್ಬಿಟ್ಟು ಪ್ರಾರಂಭ ಮಾಡಿಬಿಡ್ತಾನೆ ಅಂತ. ಅಲ್ಲಿ ಬುಧನೂ ಸೇರಿದ್ದಾನೆ ಕರ್ಮಸ್ಥಾನದಲ್ಲಿ. ಹೀಗಾಗಿ ವೃತ್ತಿಯಲ್ಲಿ ಅಧಿಕಾರ, ಲಾಭ ಮತ್ತು ಬಹಳ ವಿಶೇಷವಾದ ಸ್ಥಾನಮಾನಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು, ಲಾಭಾಧಿಪತಿ ಅವನು ನಿಮ್ಮ ರಾಶಿಗೆ. ಹೀಗಾಗಿ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿದೆ. ಸರ್ಕಾರ, ರಾಜಕೀಯ ವಲಯದಲ್ಲಿರ್ತಕ್ಕಂಥವ್ರಿಗೂ ಎಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ವಾರದ ಅಂತ್ಯ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಕೆಲಸದ ವಿಚಾರದಲ್ಲಂತೂ ತುಂಬ ಒಂದು ಹೆಚ್ಚಿನ ಶುಭ ಫಲವನ್ನು ಖಂಡಿತ ತಂದುಕೊಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಚಂದ್ರನು ಕೊನೆ ಕೊನೆಗೆ ಸಂಚರಿಸ್ತಾನೆ ಸಪ್ತಮದಲ್ಲಿ. ಸಂಗಾತಿಯಲ್ಲಿ ಅನ್ಯೋನ್ಯತೆ, ಬಂಧು ಮಿತ್ರರ ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಗುರುವಾರದಿಂದ ನೋಡಿಪ್ಪ, ಪ್ರಾರಂಭದಲ್ಲಿದ್ದ ವ್ಯಥೆ, ನೋವು, ಸಂಕಟ ಅದೆಲ್ಲ ಇರಲ್ಲ. ಗುರುವಾರದಿಂದ ಒಂದು ಬೇರೆ ದಾರಿ, ಒಂದು ಸಮಾಧಾನವಾಗಿದ್ದೀನಿ ಅಂತಕ್ಕಂಥ ಒಂದು ಬಲ, ಮನೋಬಲ ಅದೇ ಉಂಟಾಗ್ಬಿಡುತ್ತೆ. ಚಂದ್ರನಿಂದಾನೇ ಮನೋಬಲ ಬರೋದು, ಅದು ಉಂಟಾಗುತ್ತೆ ನಿಮಗೆ. ಪ್ರಾರ್ಥನೆಗೆ ಏನಪ್ಪ ಮಾಡಬಹುದು ಅಂತ ಒಂದು ಲಲಿತಾ ಸಹಸ್ರನಾಮ ಪ್ರಾರಂಭದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ನಿಮ್ಮ ವಾರ ಇಡೀ ಪ್ರತಿ ದಿವಸ ಹೇಳ್ಕೊಳ್ಳಿ, ಸಂತೋಷ. ಅಲ್ಲಿ ತೊಡಕಿದೆಯಲ್ಲ, ಅದರಿಂದ ಪಾರಾಗಲಿಕ್ಕೆ ಲಲಿತಾ ಸಹಸ್ರನಾಮ ಬಹಳ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ವ್ಯಾಪಾರದಲ್ಲಿ ಕೌಶಲ್ಯ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಸ್ತ್ರೀಯರಿಗೆ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಬರಬಹುದು, ಏನೋ ಒಂದು ಅವಘಡಗಳು ಆಗಬಹುದು, ಹುಷಾರು. ಆರೋಗ್ಯ ವ್ಯತ್ಯಾಸ, ಧನ ನಷ್ಟ ಇದನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಬೇಕು. ಸ್ವಲ್ಪ ಮಾಂದಿ ವ್ಯಯದಲ್ಲಿ ಜನ್ಮದಲ್ಲಿ ಸಂಚರಿಸೋ ಕಾರಣದಿಂದಾಗಿ ಹೆಚ್ಚಿನ ಲಾಸ್ ಮಾಡ್ಕೊಂಬಿಡೋ ಸಾಧ್ಯತೆ ಇರ್ತದೆ, ಹುಷಾರು. ಪ್ರಯಾಣದಲ್ಲಿ ತಕರಾರುಗಳು, ತೊಂದರೆನೋ ಇನ್ನೇನೋ ಒಂದು ಆತಂಕದ ವಾತಾವರಣ ಇದನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ, ಹುಷಾರಾಗಿರಿ ಪ್ರಯಾಣದಲ್ಲಿ ವಿಚಾರದಲ್ಲಿ ಅಷ್ಟು. ಮತ್ತು ಬಹಳ ಮುಖ್ಯವಾಗಿ ಭೂಮಿ ವಿಚಾರಗಳಲ್ಲಿ, ಕೃಷಿ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರಿಗೆ ಅಲ್ಲೆಲ್ಲ ಸ್ವಲ್ಪ ಹುಷಾರು. ಬಂಧು ಮಿತ್ರರಲ್ಲೂ ಕೂಡ ಸ್ವಲ್ಪ ಹುಷಾರಾಗಿರಬೇಕು. ಯಾರನ್ನೋ ನಂಬಿಬಿಟ್ಟಿರ್ತಾರೆ, ವಿಪರೀತವಾದ ಹಣ ಸುರಿದ್ಬಿಡೋದು ಅವ್ರನ್ನ ನಂಬಿ, ಅದೇನೋ ಕೊನೆಗೆ ಆತಂಕಕ್ಕೆ ಇದೆಲ್ಲ ಒಂದು 3 ದಿನದಲ್ಲಿ ಆಗ್ಬಿಡುತ್ತೆ, ಬಹಳ ಎಚ್ಚರಿಕೆ. ಇನ್ನು ವಾರದ ಅಂತ್ಯ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ತೊಡಕುಗಳು ಬರೋ ಸಾಧ್ಯತೆ ಇರ್ತದೆ, ಹುಷಾರು. ಅಲ್ಲಿ ರವಿ ಕಾರಕೋ ಭಾವನಾಶಾಯ ಅಂತಕ್ಕಂಥದ್ದು ಅದು ಹೆಚ್ಚು ಅನ್ವಯ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಅದು ಅದರ ಫಲ ಕೊಡುತ್ತೆ, ಇಲ್ಲ ಅಂತಲ್ಲ. ಅಲ್ಲಿ ಅಷ್ಟಮಾಧಿಪತಿಯೂ ಇದಾನಲ್ಲ, ಈ ಕಾರಣದಿಂದಾಗಿ ಅವರಲ್ಲಿ ಮನಸ್ತಾಪಗಳು, ಏನೋ ಒಂದು ನಷ್ಟ ನಿನ್ನಿಂದಾಗಿ ಆಯಿತು ಅಂತ ಅವರು ಆರೋಪ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಉಂಟಾಗ್ಬಿಡುತ್ತೆ. ಧರ್ಮ ಕಾರ್ಯಗಳಲ್ಲೂ ಸ್ವಲ್ಪ ಗೊಂದಲದ ವಾತಾವರಣ ಇರ್ತದೆ. ಸ್ತ್ರೀಯರಿಗೆ ಸಾಲ, ಶತ್ರುಗಳ ಕಾಟ, ವೃತ್ತಿಯಲ್ಲೂ ಸ್ವಲ್ಪ, ವೃತ್ತಿಯಲ್ಲಿ ಅಲ್ಲಿ ಕುಜನ ಬಲ ಇದೆ, ರಾಶ್ಯಾಧಿಪತಿಯ, ಸ್ವಲ್ಪ ವಿಘ್ನಗಳು ಆಗುವ ಸಾಧ್ಯತೆ ಇರ್ತದೆ, ಹುಷಾರು. ವೃತ್ತಿಯಲ್ಲಿ ಅದೃಷ್ಟ ಫಲ ತುಂಬ ಚೆನ್ನಾಗಿದೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ವೃಶ್ಚಿಕ ರಾಶಿಯವರಿಗೆ ಈಶ್ವರ ಸನ್ನಿಧಾನದಲ್ಲಿ ಒಂದು ಬಿಲ್ವಾರ್ಚನೆ ಮಾಡಿಸಿ. ಎಲ್ಲ ಗ್ರಹಗಳ ದೋಷ ನಿವಾರಣೆಗೆ ಈಶ್ವರನಿಗೆ ಬಿಲ್ವಾರ್ಚನೆ ಮಾಡಿಸ್ಬಿಟ್ರೆ ಸಾಕು ಅಂತ ಇದೆ. ಹೀಗಾಗಿ ಈಶ್ವರನಿಗೆ ಬಿಲ್ವಾರ್ಚನೆ ಮಾಡಿಸಿ. ಇನ್ನು ಧನುರಾಶಿ ನೋಡೋಣ. ಧನುರಾಶಿಯವರಿಗೆ ವಾರದ ಆದಿಯಲ್ಲಿ ಸಹೋದರಲ್ಲಿ ಮನಸ್ತಾಪ ಬರತಕ್ಕಂಥದ್ದು, ಕೆಟ್ಟ ಆಲೋಚನೆ, ಸಲಹೆ ಇವುಗಳಿಂದಾಗಿ ತೊಂದರೆಗೆ ಸಿಕ್ಕಾಕೊಂಡ್ಬಿಡ್ತಕ್ಕಂಥದ್ದು, ಹಳೆಯ ಮಿತ್ರರ ಭೇಟಿ, ವೃತ್ತಿಯಲ್ಲಿ ಅಸಮಾಧಾನ ಇದೆ. ಕಾರಣ ಕರ್ಮಾಧಿಪತಿ ಅಷ್ಟಮದಲ್ಲಿ ಸಂಚರಿಸಿದರೆ ಕೆಲಸದಲ್ಲಿ ಇನ್ನೂ ಸ್ವಲ್ಪ ದಿವಸ ನಿಮಗೆ ಬಲ ಬೇಕು, ಬಲವಿಲ್ಲ. ಹೀಗಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಕೆಲಸ ಮಾಡೋ ಸ್ಥಳದಲ್ಲೇ ಇರಬೇಕು, ಮನಸ್ಸಲ್ಲಿರಬೇಕು. ಕೆಲಸದ ಸ್ಥಳದಲ್ಲಿ ನಾನಿದ್ದೀನಿ ಹೌದು, ಆದರೆ ಮನಸ್ಸೆಲ್ಲೋ ಇದ್ದರೆ ಕಾರ್ಯಹಾನಿಯಾಗುತ್ತೆ. ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಮತ್ತು ಸ್ವಲ್ಪ ಭಯದ ವಾತಾವರಣ ಇರ್ತದೆ. ಹೆಣ್ಮಕ್ಳಿಗೆ ಸ್ವಲ್ಪ ಭಯ, ಆತಂಕ, ಏನೋ ಒಂದು ಸಡನ್ನಾಗಿ ಬಂದ್ಬಿಡ್ತಕ್ಕಂಥ ತೊಂದರೆಗಳು, ಅದನ್ನು ನಿಭಾಯಿಸೋದು ಕಷ್ಟ ಆಗಿಬಿಡುತ್ತೆ, ಎಡು ಬಿಡ್ತೀರ. ಈ ರೀತಿಯಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗತ್ತೆ. ಇನ್ನು ವಾರದ ಅಂತ್ಯ ಗಮನಿಸೋಣ. ಧನುರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಯಥಾ ಪ್ರಕಾರ ಆ ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸ, ಅದೃಷ್ಟ ಕೈ ಕೊಡುತ್ತೆ, ಹಾನಿ ಸಂಭವ, ವೃತ್ತಿಯಲ್ಲೂ ಸ್ವಲ್ಪ ತೊಡಕುಗಳು, ಸ್ಥಾನಚ್ಯುತಿ ಇದೆಲ್ಲ ಇದೆ. ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ಸಹಾಯ, ಸ್ವಲ್ಪ ಚುರುಕು ಬುದ್ಧಿನೂ ಬರುತ್ತೆ ನಿಮಗೆ. ಕೊನೆ ಕೊನೆಗೆ ಆಲೋಚನಾ ಶಕ್ತಿ ಹೆಚ್ಚುತ್ತೆ. ಸ್ವಲ್ಪ ಸಮಾಧಾನವಾಗಿ ಈ ಥರ ಎಲ್ಲ ಆದಾಗ ಕೆಲವೊಮ್ಮೆ ಏನು ಯಾವ ಮೆಂಟಲ್ ಸ್ಟೇಟಸ್ ಇರುತ್ತಲ್ಲ ಅದು ಡಿಸ್ಟರ್ಬ್ ಆಗಿಬಿಡುತ್ತೆ. ಆದರೆ ನಿಮಗೆ ಕೊನೆಯಲ್ಲಿ ಹಾಗಾಗಲ್ಲ. ಶುಕ್ರವಾರದಿಂದ ಸ್ವಲ್ಪ ಯೋಚನೆ ಮಾಡಿ ಮಾಡ್ತೀನಿ ತಾಳು ಅಂತ ಒಂದು ಧೈರ್ಯ, ಅವನ ಮನೋಬಲ ಅದು ಖಂಡಿತ ಬರುತ್ತೆ. ಇದಕ್ಕೆ ಪ್ರಾರ್ಥನೆಗೆ ಏನಪ್ಪ ಅಂತಂದರೆ ಈಶ್ವರನಿಗೆ ನೀವು ಕೂಡ ಅಭಿಷೇಕ, ಒಂದು ರುದ್ರಾಭಿಷೇಕ ಮಾಡಿಸಿ. ಮನೋಬಲಕ್ಕೆ ಈಶ್ವರನಿಗೆ ಸಲ್ಲಿಸುವ ಅಭಿಷೇಕ ಅದು ತುಂಬ ಸಹಾಯ ಮಾಡುತ್ತೆ. ಇದು ಬಹಳ ಮುಖ್ಯವಾದದ್ದು.
ಇದು Asianet news network ಪ್ರಸ್ತುತಿ.